From a variety of voices to help you create a story worth sharing.
ಮಾಡ್ ಸರ್ವೆ ಅವರ ಇನ್ಫಾರ್ಮೇಶನ್ ಏನೇನ್ ಕೊಡ್ಲಿಕ್ಕೆ, ಮಾಹಿತಿ ಕೊಡ್ಲಿಕ್ಕೆ ಸಾಧ್ಯ ಇದೆ ಆ ಮಾಹಿತಿ ಕೊಡಬಹುದು. ಆಮೇಲೆ ಒಂದು ವೇಳೆ ಮನೆಗಳು ಬೀಗ ಹಾಕಿದ್ರೆ, ಬೀಗ ಹಾಕೊಂಡು ಕೆಲಸದಲ್ಲಿ ಹೋಗಿದ್ರೆ ಅಲ್ಲಿ ಸ್ಟಿಕರ್ನ ಅಂಟಿಸೋದು, ಇಂಥ ದಿನ ಬಂದಿದ್ದೋ ನೀವು ಇರ್ಲಿಲ್ಲ, ಮತ್ತೆ ಇಂಥ ದಿನ ಬರ್ತೀವಿ, ನೀವು ದಯಮಾಡಿ ಇರ್ಬೇಕು ಅಂತ ಹೇಳಿ ಕಾಂಟ್ಯಾಕ್ಟ್ ನಂಬರ್ ಕೂಡ ಇಟ್ಟಿರ್ತೀವಿ.
ನಾವು ತ್ರೀ ಮಿನಿಟ್ಸ್ ಮೇಲೆ ತಗೊಳ್ಳಿ.
ಆ ಸ್ಟಿಕ್ಕರ್ ನಲ್ಲಿ ಕೂಡ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀವಿ.
ಕುತ್ಕೊಳ್ಳೋ.
ನಿನ್ಗೆ ಅರ್ಥ ಆಯ್ತೇನಪ್ಪ? ನನ್ನೇ ನೋಡ್ತಾ ಇದೆಯಲ್ಲ ನೀನು. ಆ
ಸರಿ.
ಹಾಂ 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 ಹಾಂ.
ಯಾರು ಈಗ ಗುಡ್ಡ ಪ್ರದೇಶಗಳಲ್ಲಿ, ದೂರದ ಗುಡ್ಡಗಳಲ್ಲಿ ವಾಸ ಮಾಡ್ತಕ್ಕಂಥ ಜನ ಇದ್ದಾರಲ್ಲ, ಅವ್ರು ಇಂಥ ಕಡೆ ಎನುಮರೇಟರ್ ಸಿಗ್ತಾರೆ, ಸರ್ಕಾರಿ ಶಾಲೆನಲ್ಲಿ ಸಿಗ್ತಾರೆ, ಅಲ್ಲಿ ಬಂದು ಅವರು ಮಾಹಿತಿಯನ್ನ ಕೊಡಬಹುದು. ಗುಡ್ಡ ಪ್ರದೇಶಗಳಿರ್ತವೆ, ಅಲ್ಲಿ ಒಂದು ಮನೆ ಎರಡು ಮನೆ ಈ ತರ ಎಲ್ಲ ಇರ್ತವೆ, ಬಹಳ ದೂರದಲ್ಲಿ ಇರ್ತವೆ. ಅಂತವರೆಲ್ಲ ಶಾಲೆಗೆ ಬಂದು ಕೊಡಬಹುದು,
ಅಮ್ಮ, ಅಪ್ಪ,
ಆನ್ಲೈನ್ ಮೂಲಕ ಕೊಡಬಹುದು.
ಅಂದರೆ
ಸೀಟು
ನೀನು ಸಿಕ್ಕಾಯ್ತಲ್ಲ ಬಿಡು ಇನ್ನೇನು. ಈಗ ಬೇರೆ ಕಾಲೇಜ್ ಹೋಗ್ತೀನಿ ಅಂದರೆ ಆಗಲ್ಲ ನೀನು.
ಸಂಪರ್ಕ ವ್ಯವಸ್ಥೆ ಇರೋದಿಲ್ಲ ಅವರಿಗೆ.
ಏನು ತಂಡೆ ಯಾವ ಕಡೆ ಕೆಟ್ಟ
ಅಂತವ್ರಿಗೆ ಮಾತ್ರ ಈ ತರದ ಫೆಸಿಲಿಟಿನ
ಎಷ್ಟು?
ಆ ಸೌಕರ್ಯನ ಒದಗಿಸ್ಕೊಡ್ತಕ್ಕಂಥ ಕೆಲಸ ಮಾಡ್ತೇವೆ.
ಮಾತಾಡೋದೆಲ್ಲ ರೆಕಾರ್ಡ್ ಆಗುತ್ತೆ.
ಅಯ್ಯೋ, ಒಳ್ಳೆ ಕಾಲೇಜ ಸಿಗೋದಲ್ಲ.
ಎಷ್ಟು? ಐದು ಸಾವಿರ.
ಸೊ ಪತ್ರಿಕೆನಲ್ಲಿ ಬರ್ತಾ ಇರ್ತಕ್ಕಂಥದ್ದು ಟೀಚರ್ಗಳು
ಹ್ಞೂ, ಐದು ಸಾವಿರ ಸೀಟು.
ನಮಗೂ ಕೊಡ್ತಾರೆ
ಐದು ಸಾವಿರ ಐದಲ್ಲ.
ರೆಸಿಸ್ಟೆನ್ಸ್ ಇದೆ,
ಅಲ್ಲ.
ತಪ್ಪು ತಿಳುವಳಿಕೆಗಳಿಂದ ಮಾಡ್ತಾ ಇದ್ರು.
ಏನು
ಅದ್ ಬಿಟ್ರೆ ಎಲ್ಲೂ ಕೂಡ ರೆಸಿಸ್ಟೆನ್ಸ್ ಇಲ್ಲ.
ದುಡ್ಡು ಡಿಪಾಸಿಟ್ ಆಯ್ತಲ್ಲ. ಹಾಂ,
ಒಂದ್ ವೇಳೆ ರೆಸಿಸ್ಟೆನ್ಸ್ ಮಾಡಿದ್ರೆ,
ರಿಫಂಡ್ ಮಾಡ್ತಾರೆ. ನಾನು ಅಷ್ಟೇ ಮಾಡಿ
ಕೋಆಪರೇಟ್ ಮಾಡದೆ ಹೋದ್ರೆ ಅಂತವ್ರ ಮೇಲೆ
ಇದು ಕೆಂಪೇಗೌಡ ಸಿಗ್ತದೆ ನೋಡು.
ಕಾನೂನು ರೀತಿಯ ಕ್ರಮ ತಗೊಳ್ತೀವಿ.
ಕೊಡ್ಲಾ ಕೊಡ್ಲಾ ಅಂತ ಅಂದ್ರೆ ಮಿಕ್ಸ್ ಮಾಡ್ಬಿಟ್ಟು ಆಮೇಲೆ ಕುಡಿಲಿಲ್ಲ ಅಂದ್ರೆ ವೇಸ್ಟ್ ಆಗಲ್ವಾ?
ಸೊ ಜಿಲ್ಲಾಧಿಕಾರಿಗಳು
ನಾನು ಕೇಳ್ತೀನಿ, ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ.
ಈ ವಿಷಯವನ್ನ
ಅಪ್ಪ, ಅಪ್ಪ, ಗೊತ್ತಿಲ್ಲ, ನಾವು ಮಾತಾಡೋದೆಲ್ಲ ರೆಕಾರ್ಡ್ ಆಗೈತೆ ಆಫೀಸಲ್ಲಿ.
ಬಹಳ ಗಂಭೀರವಾಗಿ ಪರಿಗಣಿಸಿ ನಿಗದಿತ ಅವಧಿನಲ್ಲಿ ಸರ್ವೆ ಮಾಡಬೇಕು.
ಅದೇ ಹೇಳ್ಬಿಟ್ಟು ಹೋಗಿದ್ದೀನಿ.
ಮತ್ತೆ ಜಿಲ್ಲಾಧಿಕಾರಿಗಳಿಗೂ ಕೂಡ ನಿನ್ನ ಸಾರಿ ಜಿಲ್ಲಾ ಮಂತ್ರಿಗಳಿಗೂ ಕೂಡ ನಿನ್ನೆ
ನೀವು ಮಾತಾಡೋದಾಗಿರೋದು
ನಾನು ಅಲ್ಲಿ ಮಾತಾಡಿದ್ದೇವೆ.
ಹೇಳಿದ್ದೀನಿ ಕ್ಯಾಬಿನೆಟ್ ನಲ್ಲಿ, ಅವರು ಕೂಡ ಕೋಆರ್ಡಿನೇಟ್ ಮಾಡ್ಕೊಂಡು ಜಿಲ್ಲಾಧಿಕಾರಿಗಳ ಜೊತೆನಲ್ಲಿ
ಅದು ಮತ್ತೆ.
ಆಯಾ ಜಿಲ್ಲೆನಲ್ಲಿ ಸಹಕರಿಸಬೇಕು ಅಂತಕ್ಕಂಥ ಮಾತುಗಳನ್ನು ಕೂಡ ಹೇಳಿದ್ದೀನಿ. ಸೊ ಒಟ್ಟಾರೆಯಾಗಿ socio educational survey of all the people, of all the population of the state to be conducted. ಉಳಿದಿರೋ ದಿನಗಳಲ್ಲಿ ಮಾಡಬೇಕು. ಇನ್ನು ಹನ್ನೊಂದು ದಿನ ಇದೆ, ಹನ್ನೊಂದು ದಿನದಲ್ಲಿ.